Hi friends, welcome to my channel Nishu online services. ಜನವರಿ ತಿಂಗಳಿಂದ ಪ್ರತಿಯೊಬ್ಬರೂ ಸಹ ಉಚಿತ ಗ್ಯಾಸ್ ಸಿಲಿಂಡರನ್ನು ಪಡ್ಕೋಬೋದು. ಹಾಗಾದರೆ ಈ ಒಂದು ಯೋಜನೆ ಯಾವುದು, ಈ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾರಿಗೆಲ್ಲ ಈ ಒಂದು ಉಚಿತ ಸಿಲಿಂಡರ್ ಸಿಗುತ್ತೆ ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಈ ಒಂದು ಗ್ಯಾಸ್ ಸಿಲಿಂಡರನ್ನು ನಾವು ಉಚಿತವಾಗಿ ಪಡ್ಕೋಬೇಕು ಅಂತ ಅಂದರೆ ನಮ್ಮ ಹತ್ರ ರೇಷನ್ ಕಾರ್ಡು ಇರಲೇಬೇಕು. ಅದು BPL card ಆಗಿರ್ಬೋದು ಅಥವಾ APL card ಆಗಿರ್ಬೋದು, ಒಟ್ಟಿನಲ್ಲಿ ನಮ್ಮ ಹತ್ರ ರೇಷನ್ ಕಾರ್ಡ್ ಇರಲೇಬೇಕು. ಹಾಗಾದರೆ ರೇಷನ್ ಕಾರ್ಡ್ ಇರೋರಿಗೆಲ್ಲನೂ ಸಹ ಉಚಿತ ಗ್ಯಾಸ್ ಸಿಲಿಂಡರ್ ಸಿಗುತ್ತಾ ಅಂತ ಕೇಳೋದಾದರೆ ಇಲ್ಲಿ ಉಚಿತವಾಗಿ ಕೊಡೋದಿಲ್ಲ, ಅದ್ರ ಬದಲು ಸಬ್ಸಿಡಿ ರೂಪದಲ್ಲಿ ಸಿಲಿಂಡರನ್ನು ಕೊಡ್ತಾ ಇದ್ದಾರೆ. ನೆಕ್ಸ್ಟು ಈಗಾಗಲೇ ಯಾರೆಲ್ಲ ಈ ಒಂದು ಸಬ್ಸಿಡಿ ರೂಪದಲ್ಲಿ ಸಿಲಿಂಡರನ್ನು ತಗೊತಾ ಇದ್ದೀರೋ ನಿಮಗೆ ಈಗ ಮುಂದಿನ ವರ್ಷದಿಂದಲೂ ಸಹ, ಈಗ ಬರುವ ಜನವರಿಯಿಂದನೂ ಸಹ ನಿಮಗೆ ಈ ಒಂದು ಸಬ್ಸಿಡಿ ರೂಪದಲ್ಲಿ ಸಿಲಿಂಡರ್ ಬೇಕು ಅಂತ ಅಂದರೆ ನೀವು ಕಡ್ಡಾಯವಾಗಿ EKYCಯನ್ನು ಮಾಡಿಸ್ಲೇಬೇಕು. EKYC ಮಾಡಿಸಿಲ್ಲ ಅಂತ ಅಂದರೆ ನಿಮಗೆ ಇನ್ನು ಮುಂದೆ ಉಚಿತ ಗ್ಯಾಸ್ ಸಿಲಿಂಡರ್ ಅಂದರೆ ನಿಮಗೆ ಸಬ್ಸಿಡಿ ರೂಪದಲ್ಲಿ ಈಗ ಏನು ಸಿಲಿಂಡರ್ ಸಿಗ್ತಾ ಇದೆ, ಈ ಸಿಲಿಂಡರ್ ಸ್ಟಾಪ್ ಆಗಿ ನಿಮಗೆ ಈಗ ಎಲ್ರಿಗೂ ಯಾವ ರೀತಿ 900 ರೂಪಾಯಿ ಕಟ್ಟಿ ಗ್ಯಾಸ್ ಸಿಲಿಂಡರನ್ನು ತಗೋತಾ ಇದ್ದಾರೋ ನೀವು ಅದೇ ರೀತಿ ತಗೋಬೇಕಾಗುತ್ತೆ. ಆದ್ದರಿಂದ ಈಗ ಯಾರೆಲ್ಲ ಈ ಒಂದು ಸಬ್ಸಿಡಿ ರೂಪದಲ್ಲಿ ಸಿಲಿಂಡರನ್ನು ತಗೋತಾ ಇದ್ದೀರೋ ಅವರು ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿ ಸೆಂಟರ್ಗೆ ಹೋಗಿಬಿಟ್ಟು ಅಲ್ಲಿ ನೀವು ಡಿಸೆಂಬರ್ 31ನೇ ತಾರೀಕಿನ ಒಳಗಡೆನೇ EKYCಯನ್ನು ಮಾಡಿಸ್ಬೇಕಾಗುತ್ತೆ. ಹಾಗಾದರೆ ಈ ಒಂದು EKYC ಮಾಡಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಹೋಗಬೇಕು ಅಂತ ನೋಡೋದಾದರೆ ration card, Aadhaar card, bank passbook, next ration Aadhaar ಕಾರ್ಡಿಗೆ ಲಿಂಕ್ ಮಾಡಿಸಿರ್ತಕ್ಕಂತಹ ಮೊಬೈಲ್ ನಂಬರು ಸಹ ಇರಬೇಕಾಗಿರುತ್ತೆ ಈ ಒಂದು EKYC ಮಾಡಿಸೋದಕ್ಕೆ. ಈ ಎಲ್ಲ ಡಾಕ್ಯುಮೆಂಟ್ಸ್ ಜೊತೆ ಯಾರು ಈ ಒಂದು ಗ್ಯಾಸ್ ಸಿಲಿಂಡರನ್ನು ತೊಗೊತಾ ಇದ್ದೀರೋ, ಯಾರ ಹೆಸರಲ್ಲಿ ಈ ಒಂದು ಗ್ಯಾಸ್ ಸಿಲಿಂಡರನ್ನು ತೊಗೊತಾ ಇದ್ದೀರೋ ಅವರೇ ಹೋಗಿಬಿಟ್ಟು ಇಲ್ಲಿ ಫಿಂಗರ್ ಪ್ರಿಂಟು ಅಥವಾ ಹೆಬ್ಬೆಟ್ಟನ್ನು ಕೊಡಬೇಕಾಗಿರುತ್ತೆ. ಈ ಒಂದು ಫಿಂಗರ್ ಪ್ರಿಂಟನ್ನು ಕೊಟ್ಟ ಮೇಲೆ ನಿಮಗೆ EKYC update ಆಗುತ್ತೆ. ನೆಕ್ಸ್ಟು ಎಲ್ಲೆಲ್ಲಿ EKYCಯನ್ನು ಮಾಡಿಸ್ಬೋದು ಅಂತ ಅಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಲ್ಲಿ ಅಥವಾ ಗ್ಯಾಸ್ ಏಜೆನ್ಸಿ ಸೆಂಟರ್ಗೆ ಹೋಗಿಬಿಟ್ಟು ನೀವು ಈ ಒಂದು EKYC ಅಪ್ಡೇಟನ್ನು ಮಾಡಿಸ್ಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಪ್ರತಿಯೊಬ್ಬರು ಅಂದರೆ ಈಗ ಗ್ಯಾಸ್ ಸಿಲಿಂಡರನ್ನು ಯಾರ್ಯಾರೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ಅಂಥವರೆಲ್ಲನೂ ಸಹ ಇಲ್ಲಿ EKYC update ಮಾಡಿಸ್ಬೇಕಾ ಅಂತ ನೋಡೋದಾದರೆ ಇಲ್ಲಿ ಎಲ್ಲರೂ ಸಹ EKYC ಅಪ್ಡೇಟನ್ನು ಮಾಡಿಸ್ಬೇಕಾಗಿಲ್ಲ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಯಾರೆಲ್ಲ ಗ್ಯಾಸ್ ಸಿಲಿಂಡರನ್ನು ಬಳಸ್ತಾ ಇದ್ದೀರಾ, ಸಬ್ಸಿಡಿ ರೂಪದಲ್ಲಿ ಗ್ಯಾಸ್ ಸಿಲಿಂಡರನ್ನು ತಗೊತಾ ಇದ್ದೀರಾ ಅಂಥವರು ಮಾತ್ರ ಈ ಒಂದು EKYC ಅಪ್ಡೇಟನ್ನು ಮಾಡಿಸ್ಬೇಕಾಗಿರುತ್ತೆ. ಈಗಾಗಲೇ ತಿಳಿಸಿದ ಹಾಗೆ ನೀವೇನಾದರೂ ಡಿಸೆಂಬರ್ 31ನೇ ತಾರೀಕಿನ ಒಳಗಡೆನೆ EKYC ಅಪ್ಡೇಟನ್ನು ಮಾಡಿಸಿಲ್ಲ ಅಂದರೆ ನೆಕ್ಸ್ಟು ನಿಮಗೆ ಜನವರಿಯಿಂದ ಈಗ ಎಲ್ಲರೂ ಯಾವ ರೀತಿ ಒಂದು ಸಿಲಿಂಡರನ್ನು ತಗೋತಾ ಇದ್ದೀರಾ 900 ರೂಪಾಯಿನ ಕೊಟ್ಟು, ನೀವು ಸಹ ಅದೇ ರೀತಿ 900 ರೂಪಾಯಿಯನ್ನು ಕೊಟ್ಟು ಸಿಲಿಂಡರನ್ನು ಪಡ್ಕೋಬೇಕಾಗಿರುತ್ತೆ. ಹಾಗಾಗಿ ಯಾರೆಲ್ಲ ಇನ್ನೂ EKYC update ಮಾಡಿಸಿಲ್ವೋ, ಉಜ್ವಲ ಯೋಜನೆಯಡಿ ಗ್ಯಾಸ್ ಸಿಲಿಂಡರನ್ನು ತಗೊಂಡಿರೋ ಅಂಥವ್ರು ಬೇಗ ನೀವು ಅಪ್ಡೇಟನ್ನು ಮಾಡಿಸಿ ಈ ಒಂದು ಯೋಜನೆಯ ಸೌಲಭ್ಯವನ್ನು ಪಡ್ಕೊಳ್ಳಿ. ನೆಕ್ಸ್ಟು ನಾವು ಈಗ ಬೇರೆ ಗ್ಯಾಸನ್ನು ಯೂಸ್ ಮಾಡ್ತಾ ಇದ್ದೀವಿ ಅಂದರೆ HP ಆಗಿರ್ಬೋದು, ಭಾರತ್ ಆಗಿರ್ಬೋದು ಅಥವಾ ಇಂಡಿಯನ್ ಆಗಿರ್ಬೋದು, ಈ ರೀತಿ ನಾವು ಬೇರೆ ಸಿಲಿಂಡರನ್ನು ಯೂಸ್ ಮಾಡ್ತಾ ಇದ್ದೀವಿ. ನಾವು ಸಹ ಈ ಒಂದು ಉಜ್ವಲ ಯೋಜನೆಯಡಿ ಗ್ಯಾಸ್ ಸಿಲಿಂಡರನ್ನು ಪಡ್ಕೋಬೋದಾ, ನಾವು ಸಹ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಾ ಅಂತ ನೋಡೋದಾದರೆ, ಈಗಾಗಲೇ ಸಿಲಿಂಡರನ್ನು ಯೂಸ್ ಮಾಡ್ತಾಯಿದ್ರೆ ಅಂಥವರಿಗೆ ಇಲ್ಲಿ ಅವಕಾಶವನ್ನು ಕೊಟ್ಟಿಲ್ಲ. ಆದರೆ ಇಲ್ಲಿ ಹೊಸ್ದಾಗಿ ನಾವು ಇನ್ನೂ ಯಾವುದೇ ಒಂದು ಸಿಲಿಂಡರನ್ನು ಸಹ ಬಳಸ್ತಾ ಇಲ್ಲ. ನಾವು ಇಷ್ಟು ದಿನ ಒಲೆಯಲ್ಲೇ ಮಾಡ್ತಿದ್ವಿ. ಈಗ ನಾವು ಹೊಸ್ದಾಗಿ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀವಿ ಅನ್ನೋರಿಗೆ ಮಾತ್ರ ಈ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಗ್ಯಾಸ್ ಸಿಲಿಂಡರನ್ನು ತಗೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಹಾಗಾಗಿ ನೀವು ಯಾರಾದರೂ ಹೊಸ್ದಾಗಿ ಸಿಲಿಂಡರನ್ನು ತಗೋಬೇಕು ಅಂತ ಇದ್ದರೆ ಈ ಒಂದು ಯೋಜನೆಯಡಿ ತಗೋಬೋದು. ಹಾಗೆ ನಿಮ್ಮ ಹತ್ತಿರದ ಗ್ಯಾಸ್ ಸೆಂಟರ್ಗೆ ಹೋಗ್ಬಿಟ್ಟು ಅಥವಾ ನೀವು ಆನ್ಲೈನಲ್ಲಿ ಸಹ ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕಾಗಿರುತ್ತೆ. ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಆಧಾರ್ ಕಾರ್ಡು, ration card, ಹಾಗೆ ಬ್ಯಾಂಕ್ ಪಾಸ್ಬುಕ್ಕು, ನೆಕ್ಸ್ಟು ನಿಮ್ಮ ಒಂದು ಫೋಟೋನು ಸಹ ನೀವು ತಗೊಂಡು ಹೋಗಬೇಕಾಗಿರುತ್ತೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.